neet 2025 ನಿಮಗೆ 1.5 lakh rupees seats ಬಗ್ಗೆ ನಾವು ವೀಡಿಯೋಸ್ನ ಮಾಡ್ತಾ ಇದ್ದೀವಿ ಕಂಟಿನ್ಯೂಸ್ಲಿ. ನಾನು ಪ್ರೀವಿಯಸ್ಲಿ ಮೆನಿ ಆಫ್ the ವೀಡಿಯೋಸ್ನ ಮಾಡಿದ್ದೀನಿ. ಕೆಲವೊಬ್ರು ಕೇಳ್ತಾ ಇದ್ದರೆ ಇನ್ನೂ ಸಹ ಕೆಲವೊಂದು ವೀಡಿಯೋಸ್ನ ಮಾಡಿ ಕೆಲವೊಂದು ಮೆಡಿಕಲ್ ಕಾಲೇಜಸ್ದು ಅಂತ. ಈಗ ನಾನು ಇನ್ನೂ ಕೆಲವೊಂದು ಮೆಡಿಕಲ್ ಕಾಲೇಜ್ನ ತೊಗೊಂಡಿದ್ದೀನಿ. ಸೊ ಇವತ್ತಿನ ಸ್ಪೆಷಲ್ ಏನು ಅಂದರೆ, ನಾವು 750 rupees MBBS seat ಅಂತ ಏನು ಎಲ್ಲ ಟ್ರೆಂಡ್ ಆಗ್ತಾ ಇದೆಯಲ್ಲ, it is yes of course Shri Madhusudan Sai Institute of Medical ಸೈನ್ಸಲ್ಲಿ ನಿಮಗೆ 750 ರುಪೀಸ್ ಕೊಟ್ಟರೆ ನಿಮಗೆ ಕಂಪ್ಲೀಟ್ MBBS fees ಅಷ್ಟೇ ಇರುತ್ತೆ, ಓಕೆನಾ? ಸೊ ಅಲ್ಲೇ ಅವ್ರದ್ದೇ ಆದಂತಹ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ನೀವು ಅದನ್ನು ಬ್ರೋಷರ್ನ ನೀವು ಓದಬೇಕಾಗತ್ತೆ. ಸೊ ಆ ಕಂಡೀಷನ್ಸ್ಗೆಲ್ಲ ನೀವು ಅಪ್ರೂವ್ ಆದರೆ ಮಾತ್ರ ನಿಮಗೆ ಅಷ್ಟು, ಇಲ್ಲಾಂದರೆ ನಿಮಗೆ ಫೈನ್ ಕಟ್ಟಬೇಕಾಗುತ್ತೆ. ಸೊ ಅವೆಲ್ಲ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಸೊ ಇಲ್ಲಿ ನಿಮಗೆ ಎಷ್ಟು ಕಟ್ ಆಫ್ ಇದೆ ಅಂದರೆ, 1G ಕ್ಯಾಟಗರಿಗೆ ಬಂದು 91,236 ಇದೆ. 2AG ಕ್ಯಾಟಗರಿಗೆ 89,000 ಇದೆ. 3AGಗೆ 70,000, 3BGಗೆ 72,000, ಜನರಲ್ ಮೆರಿಟ್ಗೆ 64,601, ಜನರಲ್ ಮೆರಿಟ್ ಕನ್ನಡ ಮೀಡಿಯಮ್ಗೆ 96,460, ಜನರಲ್ ಮೆರಿಟ್ ರೂರಲ್ ಇದ್ದರೆ 72,000. SCG ನೋಡ್ಕೊಳ್ಳಿ, it's 2,11,000. STG ಬಂದು 2,07,000. ನೋಡಿ, ಇಲ್ಲಿ STGಗೆಲ್ಲ ತುಂಬ ಜಾಸ್ತಿನೂ ಹೋಗಿಲ್ಲ, 2,20,000 ಮೇಲೆಲ್ಲ ಹೋಗಿಲ್ಲ, ಓಕೆನಾ? ಈವನ್ ಫಾರ್ SCG, ಓಕೆನಾ? And next PS University Institute of Medical Science and Research, Bangalore. ಇದು ಹೊಸ ಮೆಡಿಕಲ್ ಕಾಲೇಜ್ ಆಗಿದೆ. ಸೊ ಇಲ್ಲಿ 1G ಕ್ಯಾಟಗರಿಗೆ ಬಂದು 77,000ವರೆಗೂ ಸ್ಟಾಪ್ ಆಗಿದೆ. ಇದು ಹೊಸ ಹೊಸ ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ನಿಮಗೆ ಕಟ್ ಆಫ್ ಸ್ವಲ್ಪ ಕಡಿಮೆ ಇರುತ್ತೆ. ಆ್ಯಂಡ್ 2AGಗೆ 74,000, 2ARಗೆ 95,000, 2BGಗೆ 79,000, 3AGಗೆ 52,000, 3BGಗೆ 59,000, ಜನರಲ್ ಮೆರಿಟ್ಗೆ 49,000, ಜನರಲ್ ಮೆರಿಟ್ ಕನ್ನಡ ಮೀಡಿಯಮ್ಗೆ 99,000, ರೂರಲಲ್ಲಿ 80,000. SCGಗೆ ನೋಡಿ 2,22,000, SCRಗೆ 2,40,000, STGಗೆ ನೋಡಿ 1,85,000ಗೆ ಸ್ಟಾಪ್ ಆಗಿದೆ. STR ಬಂದು 2,15,000. BGS Medical College and Hospital ಬ್ಯಾಂಗ್ಳೂರಲ್ಲಿ 86,166, 2AGಗೆ 90,145, 2ARಗೆ 90,931, 2BGಗೆ 75,953, 3AGಗೆ 71,552, 3BGಗೆ 72,382, 3BRಗೆ 88,341, ಜನರಲ್ ಮೆರಿಟ್ಗೆ 68,174, ಜನರಲ್ ಮೆರಿಟ್ ಕನ್ನಡ ಮೀಡಿಯಮ್ಗೆ 1,03,000 ಆ್ಯಂಡ್ ರೂರಲ್ ಇದ್ದರೆ 87,000, SCGಗೆ 2,23,000, SCRಗೆ 2,36,000ವರೆಗೂ ಹೋಗಿದೆ ಆ್ಯಂಡ್ STGಗೆ 1,94,000 ಇದೆ. SR Patil medical ಕಾಲೇಜಲ್ಲಿ ನಿಮಗೆ 94,000 1G ಕ್ಯಾಟಗರಿಗೆ, 2AGಗೆ 89,000, 2A Kannada medium 1,17,000, 2ARಗೆ 96,000, 2BGಗೆ 83,000, 3AGಗೆ ಬಂದು 77,000, 3BKಗೆ 1,00,500ವರೆಗೂ ಸ್ಟಾಪ್ ಆಗಿದೆ. 3BR 89,000, general merit ನೋಡಿ 77,000, ಕನ್ನಡ ಮೀಡಿಯಮ್ ಇದ್ದರೆ 90,000, ರೂರಲ್ ಇದ್ದರೆ 89,000, SCGಗೆ ನೋಡಿ 2,23,000, SCRಗೆ 2,32,000, STGಗೆ 1,12,000. ಸೊ ಇಲ್ಲಿ ಒಟ್ಟಾರೆಯಾಗಿ ನೀವು ಎಷ್ಟು RANK ಇರಬೇಕು ಅಂತ ನೋಡೋದಾದರೆ ನೋಡಿ, 1G ಕ್ಯಾಟಗರಿಗೆ ಇಲ್ಲಿ ನಿಮಗೆ ಸೀಟ್ ಸಿಗಬೇಕು ಅಂದರೆ ಈ PES ಅಲ್ಲಿ ಮತ್ತು BGS ಮತ್ತು SR Patil ಸಿಗಬೇಕಂದ್ರೆ ನಿಮಗೆ 95,000 ಒಳಗಡೆ ಇರಬೇಕು, ಓಕೆನಾ? ಅದೇ ರೀತಿ ಮಧುಸೂದನ್ ಸಾಯಿಲಿ ನಿಮಗೆ 91,000 ಇದೆ. ಅದು 90,000, 89,000 ಆದರೂ ಏನೂ ಆಶ್ಚರ್ಯ ಇಲ್ಲ. ಆ್ಯಂಡ್ 2AGಯಲ್ಲಿ ನೋಡ್ಕೊಳ್ಳಿ, ನಿಮಗೆ It is around 90,000 ಇದೆ, ಓಕೆನಾ? ನಿಮಗೆ 2BG ಇದ್ದರೆ ಅಫ್ಕೋರ್ಸ್ ನಿಮಗೆ ಅಲ್ಲಿ 85,000 ಒಳಗಡೆ ಇರಬೇಕು. 3AGಗೆ ನೋಡೋದಾದರೆ ನಿಮಗೆ ಅರೌಂಡ್ 75,000 ಒಳಗಡೆ ಇದ್ರೇ ನಿಮಗೆ ಸಿಗೋದು, ಓಕೆನಾ? ಅದೇ ರೀತಿ 3BG ನೋಡೋದಾದರೆ ನಿಮಗೆ 75,000 ಒಳಗಡೆ ಇರಬೇಕು. ಜನರಲ್ ಮೆರಿಟ್ ನೋಡೋದಾದರೆ ಇಲ್ಲಿ ನೋಡ್ಕೊಳ್ಳಿ, 77,000 ಇದೆ ಲಾಸ್ಟ್. ಸೊ 75,000 ಅಂತ ಇಟ್ಕೊಳ್ಳಿ. ವಿತಿನ್ 70,000 75,000 ನಿಮಗೆ ಡೆಫಿನೆಟ್ಲಿ ಈ ಕಾಲೇಜಸ್ ಸಿಗ್ಬೋದು, ಓಕೆನಾ? ಅದೇ ರೀತಿ SCG ನೋಡ್ಕೊಳ್ಳಿ, ಇಲ್ಲಿ 2,20,000 ಒಳಗಡೆ ಇರಬೇಕು, ಓಕೆ. ಸ್ವಲ್ಪ ಜಾಸ್ತಿನೂ ಆಗಬಹುದು, ಬಟ್ ನೀವು ಸೇಫರ್ ಝೋನಲ್ಲಿ 2,20,000 ಇವರಿನ ಸೇಫರ್ ಝೋನ್. STG ಬಂದು ನಿಮಗೆ 1 ಲ್ಯಾಕ್ ಅಲ್ಲ 2 ಲ್ಯಾಕ್ ಅಂತ ಇಟ್ಕೊಳ್ಳಿ, okay. 2 lakh is the correct one. So ಜಾಸ್ತಿನೂ ಆಗ್ಬೋದು, ಬಟ್ 2 ಲ್ಯಾಕ್ ಇದ್ದರೆ ನೀವು ಸೇಫರ್ ಆಗಿರ್ಬೋದು, ಓಕೆನಾ? ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, so that I can clear your doubts. Thank you.